ನಮಸ್ಕಾರ ಉಪನ್ಯಾಸಕರೇ, ನಿನ್ನೆ ದೇವದುರ್ಗ ಕಾಲೇಜಿನ ಪ್ರಿನ್ಸಿಪಾಲ್ರು ಎಂ ಪಿಲ್ಗಳನ್ನು ಕಳಿಸಿದ್ದಾರೆ, ಹೊರ ರಾಜ್ಯದ ಎಂ ಪಿಲ್ಗಳನ್ನು. ಅಲ್ಲಿ ಏಳು ಜನ ಇದ್ದಾರೆ, ಒಟ್ಟು ಒಂದು ನಾಲ್ಕು ಜನ ನಮ್ಮ ರಾಜ್ಯದಲ್ಲಿ ಮುಗಿಸಿದ್ದಾರೆ, ಅವು ನೈಜತೆ ಇದ್ದಾವೆ. ಹೊರ ರಾಜ್ಯದಲ್ಲಿ ಮುಗಿಸಿರುವಂಥ ಎಂ ಪಿಲ್ಗಳನ್ನು ನೈಜತೆಯನ್ನು ತರಿಸ್ಕೊಂಡಿಲ್ಲ ಪ್ರಿನ್ಸಿಪಾಲು. ಯಾವ ಆಧಾರದ ಮೇಲೆ ಸ್ಯಾಲ್ರಿ ಮಾಡಿದನೋ ಅಯ್ಯಪ್ಪ. ಆ ಅಯ್ಯಪ್ಪನಿಗೆ ಸಪೋರ್ಟ್ ಯಾರಂದರೆ, ಒಬ್ಬರು ಹಿಂದೆ ಹೇಳಿದರು ನಮ್ಮ ಕೊಲೀಗ್ಸು, ಶಾಪೂರ್ ಕಾಲೇಜಲ್ಲಿ ಒಬ್ಬ ಬ್ರೋಕರ್ ಇದ್ದಾನೆ, ಅವನು ಪಿ ಎಚ್ ಡಿಯನ್ನು ಈ ಭಾಗದಲ್ಲಿ ತಂದು ಕೊಡ್ತಾನೆ ಅಂತೇಳಿ. ಇಲಾಖೆ ಅವನ ವಿರುದ್ಧ ಕ್ರಮವನ್ನೇ ಕೈಗೊಳ್ತಾ ಇಲ್ಲ ಸರ್ಕಾರ. ಅದೇ ಇಂಥವ್ರನ್ನ ಹಿಡಿದುಬಿಟ್ರೆ ಶಿಕ್ಷಣ ವ್ಯವಸ್ಥೆ ಕಾಪಾಡ್ಬೋದಲ್ಲ ಸರ್ ನಾವೆಲ್ಲ. ಅವನು ಇವರಿಗೆ ದೇವದುರ್ಗ ಕಾಲೇಜ್ ಸ ಪ್ರಿನ್ಸಿಪಾಲ್ಗೆ ಸಪೋರ್ಟು, ಅವನು ಹೇಳ್ದಂಗೆ ಈ ಪ್ರಿನ್ಸಿಪಾಲ್ರು ಕೇಳ್ತಾರೆ. ಏನು ರೀ ಸರ್, ಇನ್ನು ನಕಲಿಗಳಿದಾವೆ ಸರ್, ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ, ನೈಜತೆ ತರಿಸ್ಕೊಳ್ರಿ. ಹಾಂ, ನೀವು ಏನು ರೀ ಬೇಕಾ ಬಿಟ್ಟು ವರ್ಕ್ ಮಾಡ್ತೀರಲ್ರಿ ಕಾಲೇಜ್ಗಳಲ್ಲಿ ನೀವು. ಹಾಂ, ಯಾವುದು ನೈಜತೆ ಇಲ್ಲ, ಯಾವುದು ಏನಿಲ್ಲ. ಹಾಂ, ಏನು ರೀ ನೀವೆಲ್ಲ ಇನ್ನು ಇನ್ನು ಇಷ್ಟು ಶಿಕ್ಷ ಸರ್ಕಾರದ ಭಯ ಇಲ್ಲ, ನೀನು ಭಯ ಇಲ್ದೇ ನೀವು ಈ ಥರ ಮಾಡ್ತಾಯಿದ್ದೀರಲ್ಲ. ಸರ್ಕಾರ ಇದೆ ನಮ್ಮನ್ನು ಪ್ರಶ್ನೆ ಮಾಡ್ತಾನೆ ಅಧಿಕಾರ ನಿಮಗಿಲ್ಲೇನ್ರಿ?
ನನ್ನ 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 ಬಾಯಾಗ ಅಡಿಕೆ ಇಟ್ಟು ತಿಂತೀಯನ?
ನಿಮಗೆ ಭಯ ಇಲ್ಲೇನ್ರಿ ನಿಮಗೆ? ನೀವು ಕಳಿಸಿರುವಂಥ ಡಾಕ್ಯುಮೆಂಟ್ಸ್ ನೋಡಿದರೆ ಇವ್ರನ್ನ ಹೆಂಗೆ ಜಾಯಿನ್ ಮಾಡಿಸ್ಕೊಂಡ್ರಿ ಅನ್ನೋದೇ ದೊಡ್ಡ ಸಮಸ್ಯೆ ಆಗ್ತಾಯಿದೆ ಇಲ್ಲಿ. ಹ್ಞೂ ಈ ಮೊದಲು ಏನು ಗೊತ್ತಾ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಪ್ರಿನ್ಸಿಪಾಲ್ರುಗಳನ್ನ ಮೊದಲು ಅವ್ರ ದಾಖಲೆಗಳನ್ನು ಚೆಕ್ ಮಾಡಿಬಿಡ್ಬೇಕು.
ತಗೋ.
ಪ್ರಾಮಾಣಿಕವಾಗಿ ಬಂದವರು ಪ್ರಾಮಾಣಿಕವಾಗಿದ್ದಾರೆ, ನಕಲಿ ಆಗಿರೋಂಥ ಬಂದವರು ನಕಲಿ ಇದ್ದಾರೆ. ನಿಮಗೆ ಇನ್ನೊಂದು ವಿಚಾರ ಏನು ಗೊತ್ತಾ, ನಮ್ಮ ಸಿಂಧನೂರಿನಲ್ಲಿ ಒಬ್ಬ ಪ್ರೊಫೆಸರ್ ಇದ್ದಾರೆ, ಅವರೇ ತಮ್ಮ ಮನೆಯಲ್ಲಿ ಹೊರರಾಜ್ಯದ ಪಿ ಎಚ್ ಡಿಗಳನ್ನು ತಂದು ಕೊಡ್ತಿರ್ತಾರೆ. ಇನ್ನು ಒಟ್ಟು ಇಲ್ಲಿ ಹೆಂಗಾಗಿದೆ ಅಂತಂದರೆ, ದುಡ್ಡು ಇದ್ದವನು ಪಿ ಎಚ್ ಡಿ ರೀ, ದುಡ್ಡು ಇದ್ದವನು ಪಿ ಎಚ್ ಡಿ ತರ್ತಾನೆ, ದುಡ್ಡು ಇರ್ಲಾರ್ದವ್ನು ಪಿ ಎಚ್ ಡಿ ತರಲ್ಲ, ಹೊರಗಡೆ ನಾನ್ ಕ್ವಾಲಿಫೈಡ್ ಆಗಿ ಹೊರಗೆ ಉಳಿತಾರೆ. ಅವರೇನು ಮೂರು ಮೂರುವರೆ ಲಕ್ಷ ಕೊಟ್ಟು ತಂದಿಲ್ಲ ಪಿ ಎಚ್ ಡಿ, ಬರೀ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದಾಗ xerox P H D printed seal. ಇವರು ಏನು ಗ್ರೀನ್ ಪೆನ್ಲಿ ಕೂಡ ಸೈನ್ ಇಲ್ಲ, ಆದರೂ ಪ್ರಿನ್ಸಿಪಾಲ್ರುಗಳು ಜಾಯಿನ್ ಮಾಡಿಸ್ಕೊತಾರೆ. ಅವ್ರಿಗೂ ಇವ್ರಿಗೂ ಏನು ಲಿಂಕ್ ಇದೆಯೋ ಅಥವಾ ಪ್ರಿನ್ಸಿಪಾಲ್ರುಗಳು ತಂದು ಕೊಟ್ಟಿದ್ದಾರೋ, ಈ ವಿಚಿತ್ರ ಅಲ್ರಿ ಇದೆಲ್ಲ. Is very dangerous ಇನ್ ಶಿಕ್ಷಣ ವ್ಯವಸ್ಥೆ, ಇನ್ನು ನಿಜವಲ್ಲ ಹೈಯರ್ ಎಜುಕೇಷನ್. ಇನ್ನು ಮಂಜುಶ್ರೀ ಮೇಡಮ್ ಅವರೇ ಇದಕ್ಕೊಂದು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಕಮಿಷನರ್ ಅವರು ಮತ್ತು ಮಿನಿಸ್ಟರ್ ಅವರು ದಯವಿಟ್ಟು ಈ ಹೊರರಾಜ್ಯದ ಪಿ ಎಚ್ ಡಿಗಳು ಮೊದಲು ಈ ಪ್ರಿನ್ಸಿಪಲ್ಗಳ ವಿರುದ್ಧ ಕ್ರಮ ಕೈಗೊಂಡ್ಬಿಡ್ರಿ. ಇಂಥ ಇಂಥವರಿಗೆ ಸಪ ಸಪೋರ್ಟ್ ಮಾಡ್ತಾರಲ್ಲ ಇವ್ರ ವಿರುದ್ಧ ಕ್ರಮ ಕೈಗೊಳ್ಬಿಡ್ರಿ. ಇವರು ಇವ್ರನ್ನ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗ್ಬೇಡ್ರಿ ಇವ್ರನ್ನ. ಹ್ಞೂ ಇವ್ರಿಗೆ ಏನು ಗೊತ್ತಾ, ದುಡ್ಡಿನ ಆಸೆಗೆ ಬಿದ್ದುಬಿಟ್ರೆ ಇವರೆಲ್ಲರಿನ್ನ ಪ್ರಿನ್ಸಿಪಾಲ್ರುಗಳು ದುಡ್ಡು ಆಸೆ, ದುಡ್ಡಿನ ಆಸೆಗೆ ಬಿದ್ದು ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡಕತ್ಬಿಟ್ರೆ. ನಿಜವಾಗ್ಲೂ ಅಂದರೆ ಇದು ನೋಡಿದ್ರೇ ಅಸಹ್ಯ ಅನಿಸ್ತೈತಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಿ ಅಂತ ಹೇಳಿ ಕೇಸಿ ಮನವಿಯನ್ನು ಮಾಡ್ತಾ ಇದ್ದೀನಿ.